ಏನ್ ಕಮಿಟಿಯಾಗ ನಾವು ಏನ್ ಮಾಡಿದೇವು ಅಂತ ಕೇಳಿದ್ರ ಉತ್ತರ ನಾ ಕೇಳಿನಿ ಅಂದ್ರ ಏನಪ್ಪಾ ಅಂತ ಕೇಳಿದ್ರೆ ನೀವು ಕೊಡಬೇಕು ಪುಸ್ತಕ ಅಂತ ಹೇಳಿ.
ಕೊಟ್ರ. ಹಾ.
ಈಗ ಉತ್ತರ ಅವ್ರು ಕೊಟ್ಟಾರ. ಯಾರು ಕೊಟ್ಟಾರಪ್ಪ ಅಂತ ಕೇಳಿದ್ರ ಮೊಬೈಲ್ದಾಗ ಕೊಟ್ಟಾರ.
ಬೂದ್ಯಾಳದವ್ರು. ಹಾ.
ಮೊಬೈಲ್ದಾಗ ಕೊಟ್ಟಾರು. ಅದು ಉತ್ತರ ಏನೈತೆ ಬಿಟ್ಟೈತೆ ಪುಸ್ತಕ ಕೊಟ್ಟ ನಂತರ ಅದನ್ನ ಉತ್ತರ ನೋಡೋಣ.
ಬುಕ್ಕ
ಆ ಪುಸ್ತಕದಾಗಿಂದ ಏನಪ್ಪಾ ಅಂತ ಕೇಳಿದ್ರೆ ಮೊಬೈಲ್ದಾಗ ಬಂದದ, ಮಸ್ತಕದಾಗ ಬಂದದ.
ಹಾ.
ಬಂದ ಅವ್ರು ಹೇಳ್ಯಾರ. ಆ ಹೇಳ್ಯಾರಪ್ಪ ಅಂತ ತಕ್ಷಣ ಮಲ್ಲೊಂದು ಏನೋ ವಾದ ಅಂತ ಕೇಳಿದ್ರೆ ನನಗ
ಬುಕ್ಕದ ಹೆಡ್ಲೈನ್, ಪೇಜ್ ನಂಬರ್, ಆ ಬುಕ್ ಯಾರು ಬರೆದ್ರು?
ಯಾರು ಬರೆದ್ರು?
ಈಗ ನಾವ್ ಹೆಂಗ್ ಕೊಟ್ಟಿವ್? ಲಕ್ಷ್ಮಣ್ ಗುರುಗಳು ಮಮದಾಪುರ ಅವ್ರು ಬರ್ದಿದ್ರು.
ಅದಕ್ಕ ಅವ್ರು ಏನ್ ಕೇಳ್ಯಾರ ಅಂತ ಕೇಳಿದ್ರೆ ಪ್ರಶ್ನೆ ನಿಮಗೊಂದು ಕೇಳ್ಯಾರ.
ಹಾ.
ಆ ಬಾಳ ಉತ್ತರ ಚಂದಾಗಿ ಹೇಳಿದ್ರಿ ಸರ್.
ಖರೆ ನಮಗ್ ಸಂಬಂಧಪಟ್ಟದಂಗ ಕೇಳಿಲ್ಲ ಸರ್ ಅವರು.
ಯಾಕಂತ ಕೇಳಿದ್ರ ಅಲ್ಲ, ಹಾಡಿನ ಒಳಗೆ ಕೇಳಿದ್ರಿಲ್ಲ. ಅಮೋಘ ಸಿದ್ಧಂದ್ರ ನೀವೇನ್ ಹಾಡಿರಿ ಅಂತ ಕೇಳಿದ್ರ ಕಾಲ ಒಳಗ ಕಾಲ ಒಳಗೆ ಗೆಜ್ಜೆ ಕಟ್ಕೊಂಡ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ಧ ಯಾರು ಕಟ್ರಿ ಅಂತಕ್ಕಂಥದ್ದು.
ಗೆಜ್ಜೆ. ಹಾ.
ಇವು ಸಂದರ್ಭ ತಕ್ಕಂಗಂದ್ರ ಎಲ್ಲಾನು ಪುಸ್ತಕದಾಗ ಇರುದಿಲ್ಲ, ಕೆಲವೊಂದು ಊಹೆ ಮಾಡಿ ಮಸ್ತಕದಾಗ ತಗೊಂಡ್ ಹೇಳ್ಬೇಕಾಗ್ತದ.
ಹಾ.
ಹಸಿರಾದ ಹಾಲ್ಗಡಗ, ಆ ಕುಸಲಾದ ಕೊಂಚಿಗೆ.
ಹಾ.
ಈಗ ನಮ್ಮರೆಲ್ಲ ಹೆಣ್ಮಕ್ಳು ಹಾಡ್ತಿರ್ತಾರ ಬಾಳ ಚಂದ.
ಹಾಡ್ತಾರೆ ಯಾವಾಗಲೂ.
ಸಣ್ಣಾಗಿರ್ತಾಗ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಕೊಂಚಿಗಿ, ಕುಲಾಯಿ, ಗೆಜ್ಜಿ, ಖಡ್ಗ ಕೈಯಾಗ ಏನ್ ಕಟ್ತಾರ ಅಂದ್ರ ಅಂಜಬಾರದು ಮಕ್ಕಳ ತಿಳಿದು ಕುರಿ ಉಣ್ಣ ತಗೊಂಡ್ ಕಟ್ತಾರ. ಏನಂತಾರ ಅದಕ್ಕೆ?
ಕ- ಉಣ್ಣಿ ಕಡೆ.
ಉಣ್ಣಿ ಕಡೆ ಇವುಗಳನ್ನೆಲ್ಲ ಕಟ್ತಿರ್ತಾರ. ಅಮೋಘ ಸಿದ್ಧಗೆ ಯಾರು ಕಟ್ಟಾರ ಅಂತ ಕೇಳಿದ್ರೆ ಅವ್ರವ್ವ. ಎಲ್ಲಿ ಕೈಲಾಸದೊಳಗ ಪಾರ್ವತ ದೇವಿ ಶಿವನ ಗದ್ದಿಗೆ ಮೇಲೆ ಆಡ್ತಿದ್ದ.
ಹಾ.
ಗದ್ದಿಗೆ ಮೇಲೆ ಆಡೋ ಹೊತ್ನೊಳಗ ಪಾರ್ವತ ದೇವಿ ಹಿಂಗ ಮೊದಲಿಗೆ ಗೆಜ್ಜಿ ಎಲ್ಲಿ ಕಟ್ಟ್ಯಾರ ಅಂತ ಕೇಳ ಕೈಲಾಸದೊಳಗ ಸಣ್ಣಾಗಿದ್ದ ಕಟ್ಟ್ಯಾರ, ಅದನ್ನ ನಾವು ಹಾಡಿವಿ ಅಂತ ಸಂದರ್ಭ ತಕ್ಕಂಗ ನೀವ್ ಹೇಳಿರಿ. ನಾವು ನಿಮಗಿಲ್ಲ ಆ ಪಾರ್ವತ ದೇವಿ ಕಟ್ಟಿರಿ ಅಂತ ಹೇಳಿರಿ.
ಯಾರು ಕಟ್ಟ್ಯಾರ ಅಂದ್ರ ಪಾರ್ವತಿ ಕಟ್ಟ್ಯಾರ. ಹೌದು.
ಆದ್ರೆ ಅವ್ರು ಏನ್ ಹೇಳ್ತಾರ ನೋಡುನು, ಮಾತಾಡ್ತಾರ ಅದನ್ನ ವಿಷಯ ಅವ್ರ ಸಂದಿನೊಳಗ ನಾನ್ ಹೇಳ್ತೇನೆ. ಯಾಕಪ್ಪ ಅಂತ ಕೇಳಿ ಗೆಜ್ಜಿ ಎಲ್ಲಿ ಕಟ್ಟ್ಯಾರ? ಸಣ್ಣಾಗಿದ್ದಾಗ ಎಲ್ಲಾರಿಗೂ ಗೆಜ್ಜಿ ಗಂಡು ಹುಡುಗರಿಗೆ ಅವ್ರವ್ರ ತಾಯಿಗಳ ಅವರ ಯಾರಪ್ಪ ಅಂತ ಕೇಳಿದ್ರ ಅತ್ತಾಗ ಅವರ ಯಾರ್ಯಾರ ತನ್ನ ಸ್ವಾದ್ರ ಅತ್ತಾಗ ಅವರ ಸ್ವಾದ್ರ ಮಾಗ ಅವ್ರ ತಂದೆ ಏನ್ ಮಾಡ್ತಾರ ಅಂದ್ರೆ ಈಗಾದ್ರೂ ಕೂಡ ಗೆಜ್ಜೆಗಳನ್ನು ಕಟ್ತಾರ.
ಕಟ್ತಾರ.
ಅದನ್ನ ಹೊಂದಿಸಿ ಹೇಳ್ತಕ್ಕಂತ ಕಲೆ ಯಾರಲ್ಲಿ ಐತೆ ಅಂತ ಕೇಳಿದ್ರ ಮುದ್ಕಣ್ಣ ಮಾಸ್ತರ್ ನಿನ್ನಲ್ಲಿ ಅದ. ಅದು ಪುಸ್ತಕದಾಗ ಐತೆ ಗೊತ್ತಿಲ್ಲ, ಒಟ್ಟು ಅದನ್ನ ಹೊಂದಿಸಿ ಹೇಳ್ತಕ್ಕಂತ ಅಂದ್ರ ಸಭಾಕ ಹೌದು ಅನ್ನುವಂಗ ನೀ ಉತ್ತರ ಕೊಟ್ಟಿ. ಅದನ್ನ ಬುದ್ಯಾಳ ಸಿದ್ದು ಮಾಸ್ತರ್ ಅದನ್ನ ಒಪ್ಕೋತಾನೋ ಅದಕ್ಕೇನ್ ಮಾತಾಡ್ತಾನ ನೋಡುನು. ನೀ ಏನ್ ಮಾತಾಡ್ತಿಲ್ಲ ಸಿದ್ದು ಮಾಸ್ತರ್, ಅದಕ್ಕೆ ಬಂದು ನಾನು ನಿನ್ನ ನಿನ್ನ ಸಂದಿನೊಳಗೆ ನಾನೇನ್ ಮಾಡ್ತೇನೆ ಅದನ್ನ ಮಾತಾಡ್ತಕ್ಕಂತ ಕೆಲಸ ಏನ್ ಮಾಡ್ತೇನೆ ಅಂತ ಮಾಡ್ತಾನೋ. ಅದಕ್ಕ ಇನ್ನೊಂದು ಏನ್ ಕೇಳ್ಯಾರ್ತಾನ ಶಿವನಿಗೆ ಯಾರಪ್ಪ ಅಂತ ಕೇಳಿದ್ರ ಜನಿವಾರ ಕೊರಳೊಳಗ ಉಣ್ಣಿ ಜನಿವಾರ ಯಾರು ಹಾಕ್ಯಾರ ಅಂತಕ್ಕಂಥದ್ದು ಪುಸ್ತಕದಾಗ ಏನ್ ಮಾಡ್ಯಾರ ಅಂತ ಕೇಳ ನೀವು ಓದಿ ಹೇಳಿರಿ.
ಇನ್ನೊಂದು ಕೇಳ್ಯಾರ, ಇನ್ನೊಂದು ಕೇಳ್ಯಾರ ಅವ್ರು. ಶಿವಂದು. ಹೌದು.
ಯಾರು ಹಾಕ್ಯಾರಪ್ಪ ಅನ್ನತಕ್ಕಂಥದ್ದು ಉತ್ತರ ಏನ್ ಲಕ್ಷ್ಮೀದೇವಿ ಹಾಕ್ಯಾರ ಅಂತ ಹೇಳ್ರಿ. ನೀವ್ ಯಾರು ಹೇಳ್ರಿ?
ನಾರದ ಅಂತ ಹೇಳಿ.
ನಾರದ ಮಹರ್ಷಿ ಅಲ್ಲೇನು ಕಂಬಳಿ ತಯಾರಾತ, ಕಂಬಳಿ ಒಳಗಿಂದ ಒಂದ್ ಎಳಿ ಲಕ್ಷ್ಮೀ ದೇವಿ ಕೊಡು ಮುಂದ ಎಳಿ ಎಲ್ಲಿ ಹೋಗೈತಾರೆ ಶಿವನ ಕೊಳ್ಳಾಗ ಹೋಗ್ಯದ. ಅದನ್ನ ಯಾರು ಹಾಕ್ಯಾರ? ಲಕ್ಷ್ಮಿ ಹಾಕ್ಯಾರಂತ ನಾರದ ಮುನಿ ಹಾಕ್ಯಾರಂತ ನೀವ್ ಹೇಳಿರಿ.
ನಾರದ.
ನಾನು ಪುಸ್ತಕವನ್ನು ಕೂಡ ನೋಡಿದೀನಿ, ಆದ್ರ ಅಷ್ಟು ಕ್ಲಿಯರ್ ಅದ್ರೊಳಗೆ ಏನಪ್ಪಾ ಅಂತ ಕೇಳಿದ್ರ ಇವರ ಹಾಕ್ಯಾರ ಅನ್ನುವಂಗಿಲ್ಲ.
ಬುದಿಯಾಳ ಮಾಸ್ತರ್, ನಿನ್ನ ತ್ಯಾಕ ಏನ್ ಪ್ರಶ್ನೆ ಹಾಕಿದಿಲ್ಲ, ಇದಕ್ ಒಪ್ಕೊಂಡಿ ಒಪ್ಕೋಬೇಕಿಲ್ಲ ಅಂದ್ರೆ ನಿನ್ನ ಪುರಾಣ ತಂದು ಮುಂದಿನ ಸಂದಿಗೆ ತೋರ್ಸು.
ಆಯ್ತು, ಎಸ್.
ಅದು ಸ್ಪಷ್ಟವಾದದ ಸರ್, ಕ್ಲಿಯರ್. ಅದಕ್ಕ ಈಗ ಯಥಾ ಪ್ರಕಾರವಾಗಿ ಆ ಸುಂದರವಾಗಿರ್ತಕ್ಕಂಥ ಚಾಲ ಅವಿ ಬಾಳ ಚಂದ ಹಾಡಾಕತ್ತಾಳ. ತಂದೆ ತಂದೆ ಬರಮಣ್ಣ, ತಾಯಿ ಕೆಂಚವನ ಪುಣ್ಯದಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪದ್ಯ ಹಾಡ್ಲಿಕ್ಕತ್ತಿದ್ದಾಳ.
ಸಂಗೊಳ್ಳಿ ರಾಯಣ್ಣ ಪದ ಹಾಡಕ್. ಹೌದು,
ಬಹಳ ಸುಂದರವಾಗಿ ಪದ್ಯ ಹಾಡ್ಲಿಕ್ಕತ್ತಿದ್ದಾಳ. ಅದಕ್ಕ ನೇಮ ಮತ್ತು ನಾಮದ ಬದಲ್ ಬಹಳ ಸುಂದರವಾಗಿ ನಾಮದ ಬದಲ್ ಮಾತಾಡಿದ್ರಿ ಸರ್.
ನಾಮ ಹೌದು ಹೌದು
ಯಾಕರ ನೇಮನ್ನ ಯಾರು ಹಿಡ್ದಾರ ಕೇರ ಅವ್ರು ಹಿಡ್ದಾರ, ನಾಮ್ ಇದ್ದಾಗನ ನೇಮ ಬರ್ತದ ಅಂತಕ್ಕಂಥದ್ದು. ಸಿದ್ದೇಶ್ವರ ಅಪ್ಪಾರ ಇದ್ದಾಗನ ಏನು ಅವ್ರ ನಾಮದ, ಅವ್ರ ಏನ್ ನಾಮ್ ಇಟ್ಕೊಂಡು ನೇಮ ಮಾಡ್ಯಾರಲ್ಲ, ಮೊದಲು ಇವ್ರದೇನಪ್ಪಾ ಅಂತಕಂದ್ರ ವಾದ ನಂದು ನಾಮನ ಮೊದಲದ, ಆ ನಂತರ ನೇಮ ಅಂತಕ್ಕಂಥದ್ದು ನಿಮ್ ವಾದದ. ಅದನ್ನು ಕೂಡ ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಆ ಉದಾಹರಣೆ ಯಾವ್ದು ಕೊಟ್ರ ಮಲ್ಲು?
ಹಾ, ಯಾವ್ದು ಕೊಟ್ರಿ ಸರ್ ನೀವು? ಸೂರಮದೇವಿ ವೀರಪ್ಪಂದ್ರಿ.
ನೀ ಹೇಳು ಅದನ್ನ, ನೀ ಹೇಳ.
ಇಲ್ಲ, ನೀವೇ ಹೇಳಿದ್ರಿ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ತಂದೆ ಇರ್ಲಿ ಇರ್ಲಿ ತಂದೆ ಬರಮದೇವರ ತಾಯಿ ಸುರಮದೇವಿಯ ಕಂದ ಯಾರಂತ ಕೇಳಿದ್ರ ಲಿಂಗ ಬಿರಾಣ ದೇವರ ಬಗ್ಗೆ ಬಹಳ ಅದ್ಭುತಪೂರ್ವವಾಗಿ ಏನ್ ಮಾಡಿದಾರ ಅಂತ ಕೇಳಿದ್ರ ನಾಮ ನಾಮ ಬೀರದೇವರು ನಾಮವನ್ನ ಬೀರದೇವರ ನಾಮವನ್ನ ನುಡಿಯುತ್ತಾ ಹುಲಜಂತಿ ಮಾಳಿಗರಾಯ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲ ತಂದ ಅನ್ನತಕ್ಕಂಥದ್ದು ನೇಮ್.
ಹ್ಮ್, ನಾವ್ ಅಟ್ಟು ನಿಮ್ಮಟ್ಟು ದೊಡ್ಡವ್ರಾಗಲ್ಲ. ಸೂರಮದೇವಿ ಜಗತ್ತಿನಾಗ ನಿನ್ನ ನಾಮ
ನೇಮ್ ಅಂದ್ರೆ ಹೆಸರು. ಆ ಹೆಸರನ್ನ ನುಡ್ಕೋತ ಅದಕ್ಕೆ ಮತ್ತೊಂದು ಹೇಳಿದ್ರ ಬಹಳ ಸುಂದರವಾಗಿರ್ತಕ್ಕಂತ ಹೇಳಿದ್ರಿ ಸರ್. ಆ ಶಿವನಾಮವನ್ನ ಜಪಿಸೋ ಏನ್ ಹೇಳಿದ್ರಿ ಅದನ್ನ ಹೇಳ್ರಿ.
ಹಳ್ಳಿ ಹಳ್ಳಿ
ಶಿವನಾಮಕ್ಕೆ ಸಾಟಿ ಬೇರೆ ಇಲ್ಲ ಅನ್ನತಕ್ಕಂಥದ್ದು ಜನರುಡಿದೊಳಗೆ ಭಜನಾ ಪದದೊಳಗೆ ಬಂದಿರತಕ್ಕಂತ ಹಾಡ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಹಳಿ ಓಲ್ಡ್ is gold ನಾನುಡಿ ಸರ್. ಅದು ಬಹಳ ಅದ್ಭುತಪೂರ್ವವಾಗಿ ಕೊಟ್ಟಿದ್ದಿತ್ತಮ್ಮ ನಿನಗ.
ಹೌದ್
ಒಂದ್ಸರಿ ಇನ್ನೊಮ್ಮೆ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರ ಶಿವ ಶಿವ ಎಂದರೆ ಭಯವಿಲ್ಲ, ಬರೇ ಶಿವ ಶಿವ ಅಂದ್ರ ಸಾಕ್ ಸರ್, ನೇಮ ಬಿಡ್ರಿ. ಶಿವನ ನಾಮ ನೆನೆದ್ರ ಜಗತ್ತು ಕಲ್ಯಾಣ ಆಗ್ತೈತಿ ಅಂತ ಹೇಳಿ ಯಾರು ವಾದ ಐತೆ ಅಂತ ಕೇಳಿದ್ರ ನಮ್ಮ ಮುದ್ಕಾನ ಮಾಸ್ತರ್ ವಾದ ಅದ ಸರ್. ಮುದ್ಕಾನ ಮಾಸ್ತರ್ ಇದಕ್ಕೆ ನಿನಗ ಒನ್ ನಂಬರ್ ಅನ್ನಿತಮ್ಮ, ಅವನ ಪಾಯಿಂಟ್ ಮುರಿದು ಮಾತಾಡಿದಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮವನ್ನು ನುಡಿದರೆ ಅದಕ್ಕೆ ಬೇರೆ ಸಾಟಿನ ಇಲ್ಲ ಅಂತ ಹೇಳಿ ಏನ್ ಹೇಳ್ಯಾರ ಅಂತ ಕೇಳ ಹಿಂದಿಂದ ಹೇಳ್ಕೋತ ಬಂದಾರ. ಬರೇ ಶಿವ ಅಂತಕ್ಕಂಥದ್ದು ನಾಮದೊಳಗ ಅಟ್ಟ ತಾಕತ್ತದ.
ಹೌದ್
ಇನ್ ಇದನ್ನ ಮುರಿದು ನೀ ನೇಮ ಮಾಡ್ಬೇಕು. ಇದನ್ನು ಮುರಿದು ಏನ್ ಮಾಡ್ಬೇಕು?
ಹೌದ್
ನೇಮದ ಬದ್ದಲ್ ಮುಂದಿನ ಸಂದಿಗೆ ನಮ್ಮ ಬೂದ್ಯಾಳದ ಸಿದ್ದು ಮಾಸ್ತರ್ ಅವರು ಬಹಳ ಅದ್ಭುತಪೂರ್ವವಾಗಿ ಹಾಡ್ತಕ್ಕಂತ ಒಬ್ಬ ಕಲಾವಿದ ಸರ್.
ಗೌಡ್ರು ಒಳ್ಳೆ ಕಲಾವಿದ್ರು ಅವರು.
ಒಳ್ಳೆ ಕಲಾವಿದ ಬಂದಿದ್ದಾನೆ, ಜನಪ್ರಿಯ. ಸ್ವಲ್ಪ ದಿನದೊಳಗ ಬಾ ಮಾಳು, ಇನ್ನತಿ ಬಾ, ನಿಂದೆಲ್ಲ ಇನ್ಯಾನೇನೈತ್ ನೋಡಕ್ತ ಬಾನಿ ಮಲ್ಲು, ನಿಂದೆಲ್ಲ ತೆಗದ ಇಟ್ಟಾನ ಒಟ್ಟ.
ಇಲ್ಲ ಹೇಳ್ರಿ, ಅವನು ನಮ್
ನಿಂದೇನು ಇನ್ ಏನೇನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಎಲ್ಲ ರೆಡಿ ಮಾಡ್ಕೊನಿ.
ಸರ್, ಅವ್ರು ನಮ್ ತಮ್ಮಾರಿ.
ಹಾ
ನೀವ್ ಯಾಕೆ ನಮ್ಮ ಇಬ್ರು ಜಗಳ ಹಚ್ತೀರಿ?
ಹತ್ ಹತ್ತ ಕುತ್ಕೋ ಇನ್ಕೊಂಡು ಮಲ್ಲ ಮಾಳು ನೋಡು, ನೀನು ಹುಲಿ ಹಾಲು ತರಕ್ ಹೋಗಿದಿ, ಹುಲಿ ಜಂತಿಗಿಂದ ಎಲ್ಲಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗ್ಯದಿ. ಆ ನಿಂಬ್ಯಾಳ ಗುಡ್ಡದಿಂದ ಹೆಂಗ ತಂದ ಗುರುವಿಗೆ ಉಣಿಸಿ ಅವನ್ನೆಲ್ಲಾ ಗುರುವಿನ ಬಳಸ್ಕೊಳ್ತಕ್ಕಂಥ ಶಕ್ತಿ ನಿನಗದ.
ಶಾಣೆ ಅದಾನ್ರಿ
ಅಲ್ಲೋ ಮಾಳು, ಹುಲಿಜಂತಿ ಮಾಳಿಗರಾಯ ಅಂದರ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಗುರುವಿಗೆ ಉಣಿಸಿರ್ತಕ್ಕಂಥ ವ್ಯಕ್ತಿನಿ.
ಮಾಳಪ್ಪನ ಹೆಸರು ಇಟ್ಕೊಂಡವ್ನಿ.
ಮಾಳಪ್ಪನ ಹೆಸರು ಇಟ್ಕೊಂಡವ.
ಎಷ್ಟ್ ಅವಸರ ಆತಿ?
ಅದಕ್ಕ ಇರ್ಲಿ, ಈಗ ಬಂದ ನಾವು ಹುಡುಗರದಾರ, ಇನ್ನು ಇನ್ನು ಅವನು ಕೇಳೋರ್ದಾರ ಇಲ್ಲ. ಯಾಕಂದ್ರೆ ಇನ್ನು ನಿಂದ ಆಗ್ಯದ. ಇನ್ ಏನೈತಿಪ್ಪ ಅಂತ ಕೇಳಿದ್ರ ಮಾಳುಂದದ ತಿಗಿನಿ ಬಿದ್ರಿ ಮಾಳು ಏನೇನು ಮಾತಾಡ್ತಾನ ನೋಡೋರ್ದಾರ. ಅದಕ್ಕ ನಾಮದ ಬದ್ದಲ ಬಹಳ ಅದ್ಭುತಪೂರ್ವವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಬುದಿಯಾಳದ ಮುದ್ಕಾನ್ ಮಾಸ್ತರ್ ತಮಗೆ ಧನ್ಯವಾದಗಳು. ಯಾಕಂದ್ರ ಆಳುನು ಹಂಗದ ಜೋಡ್ ಆಳದಾವ ಸರ್ ಎರಡು. ಯಾವದಾದ್ರೆ ಸಿದ್ದು ಆ ಕಡೆ ಅವನು ಎಷ್ಟು ಎತ್ತರ ಬೆಳಿಬೇಕು ಅದ ಬ್ಯಾರೆ. ಅದು ಆಕ್ಚುಲಿ ಕುದುರಿನ ಸರ್, ಅದು ಅದು ಕಾಟೆವಾಡಿ ಕುದುರೆ, ಅದು ರೇಸಿನ ಕುದುರೆ.
ಕುದುರಿನ, ರೇಷನ್ ಕುದುರೆ, ಅದು
ಅದು ಇದು ಒಂದ್ ಇದೊಂದಿಟ್ಟು ಏನಾಗೈತೆ ಅಂತ ಕೇಳಿದ್ರೆ ಜಡಪು ಬಿದ್ದದ.
ಹಾ.
ಇದೇನಂದ್ರೆ ಎರಿ ಹೊಲದಾಗ ಹುಡ್ರು ಜಗತೈತಿ ಸರ್ ಇದು. ಅದು ಎರಿ ಹೊಲದಾಗ ಅದು ಎರಿ ಹೊಲದಾಗ ಪಾರ್ ಆಯ್ತೈತಿಲ್ಲ ಗೊತ್ತಿಲ್ಲ.
ಹಳಿ ಎತ್ರಿ ಅದು ಹೋರಿ, ಅದು ಇದು ಹಳಿ ಎತ್ತಿದು.
ಬಿಟ್ರ ಮಾತ್ರ ಸರಿತಾಗಿ ಯಾವ್ದು ಬರ್ತೈತಿ ಆಚೆ ಕಡೆದ ಮುಂದೆ ಬರ್ತೈತಿ.
ಹೌದು.
ಎದ್ರಾಗ ಓಟದೊಳಗ.
ಹೌದ್.
ಇನ್ನು ಜಡ ಜಗ್ಗುದ್ರಾಗ ಯಾವ್ದು ಬರ್ತೈತಿ ಅಂತ ಕೇರ ಇದು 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 ವಾಚಿ ಜಗ್ಗುದ್ರಾಗ ನಿಂದದಪ್ಪ.
ವಜ್ಜಿ ಜಗ್ಗುದ್ರಾಗ ಇದು ಹೆಚ್ಚಾತ.
ಅದಕ್ಕೆ ಇಬ್ರು ಕೂಡ ಪ್ರಶ್ನೆಗೆ ಏನ್ ಮಾಡಿದಿರ ಅಂದ್ರ ಸರಿಸಾಟಿ ಉತ್ತರಗಳನ್ನು ಕೊಟ್ಟಿರಿ.
ಹಾ.
ಅದಕ್ಕೆ ಇನ್ನೊಂದು ಸಂಧಿಗೆ ನಾನೇನ್ ಮಾಡ್ತೇನೆ ಅಂತ ಕೇಳಿದ್ರ ನೀ ಏನ್ ಮಾತಾಡಿದಿಲ್ಲ ಸಿದ್ದು ಮಾಸ್ತರ್, ಈಗಾಗಲೇ ಅವ್ರು ಉತ್ತರ ಹೇಳ್ಯಾರ. ಅದ ಅಲ್ಲಂದ್ರ ನೀ ಪುಸ್ತಕ ತಂದು ನನಗ್ ತೋರ್ಸು.
ಸರ್ ಬರಬರಿ ಅದ್ರಿ. ನಾ ಈಗ
ಈಗ ಈಗ ಬೇಡ, ಈಗ ಬೇಡ, ಈಗ ನಿನ್ ಸಂದಿನಾಗ ಬಂದ್ ಮಾತಾಡ್ತೀನಿ, ಈಗ ಬೇಡ. ಏ ತಪ್ಪು ತಪ್ಪು, ಈಗ ಈಗ ಕೊಡ್ಬೇಡ, ಬೇಡ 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 ಬೇಡ.
ಕಿರಿಕಿರಿ ಆತದ್ರಿ, ಕಿರಿಕಿರಿ ಆತದ ಗೌಡ್ರ, ಕಿರಿಕಿರಿ ಆತದ, ಕಿರಿಕಿರಿ ಆತದ
ಈಗ ಎರಡು ನುಡಿ ಮುಗಿದ ನಂತರ ನಿನ್ನ ಇಲ್ಲಿ ನಿನ್ನ ಸಂದಿನ್ಯಾಗ ಬಂದಾಗ ನಾ ಮಾತಾಡ್ತೇನೆ. ಓಕೆ.
ಅಲ್ರಿ, ನನ್ ಕೇಳ್ರಿ, ನಾ ಉತ್ತರ ಕೊಟ್ಟಿನಿ. ಒಂದೇ ಸೆಕೆಂಡ್ ರೀ, ಉತ್ತರ ಕೊಟ್ಟಿನಿ ಸರ್.
ಸರ.
ಉತ್ತರ ಹೌದು ಅಲ್ಲ. ಇನ್ನೂ ಒಂದ್ರಿ, ಕಮಿಟಿ ಅವರು ನೀವು ಏನಾರೇ ಬುಕ್ ತೋರಿಸಿ ಜೇರು ಉತ್ತರ ಹೇಳ, ನಾನು ರೊಕ್ಕ ಒಟ್ಟು ಇವತ್ತ ಕರೆಸಿದನು ಗುಡಿಗೆ.
ಅಲ್ಲ, ನಾ ನಾ ನಿನಗ ಬುಕ್ಕನ್ನು ತೋರ್ಸಂದಿಲ್ಲ. ನಾ ಏನ್ ಹೇಳಿ ನಿಯಮಗಳನ್ನ ಹೇಳಿವಿ.
ಹಾ
ನಮಗ್ ಯಾವಾಗಪ್ಪ ಅಂತ ಕೇಳಿ ನಾ ಬುಕ್ಕ ತೋರ್ಸಂದ್ರ ತೋರ್ಸ್ಬೇಕಂತ ಹೇಳಿವಿ.
ಹಾ
ನೀನು ಉತ್ತರ ಕೊಟ್ಟದ್ದು ಸರಿ ಐತೋ ತಪ್ಪತ್ತೇನು ಕೇಳ್ತೀವಿ, ಬುಕ್ಕಾನು ಕೊಡ್ತೀವಿ, ಬುಕ್ಕಾನು ಕೊಡತ್ ಹೇಳ್ತೀವಿ.
ಹಾ ಕೇಳ, ಹಾ ಕೇಳ, ಹಾ ಬರೋಬ್ರಿ ಅಷ್ಟೇ.
ಬುಕ್ಕ ಕೊಟ್ರಿ ಅಂದ್ರ ಬುಕ್ಕ ಕೊಡಕೆತ್ತ, ಇರ್ಲಿಲ್ಲ ಅಂದ್ರ ಬುಕ್ ಇಲ್ಲ ಅನ್ನೋದು ಅದ್ರಾಗಿನ ಸಂಬಂಧ ಅದ.
ಹಾ ಅಷ್ಟೇ ರೀ. ಈಗ ನಮ್ಮ ಉತ್ತರ ಕರೆಕ್ಟ್ ಅದ ತಪ್ಪದ
ನೋಡಪ್ಪ, ನಾ ಹೇಳದ್ ಕೇಳೋ, ಬುಕ್ಕ ಆತಿ ಅಂದ್ರ ಆತಿ ಅಂತ ಹೇಳ್ರಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ರಿ.
ಹಾ ರೀ
ನಾಲ್ಕು ಮಂದಿ ಅದ ಸವಾಯದ ದೈವ ದೇವ್ರಂತ ಹೇಳಿವಿ.
ಸರ.
ನಾನ ಎರಡೂ ಮೇಳ ಬಿಟ್ಟು ನಾನಿಲ್ಲ, ದೈವ ಬಿಟ್ಟು ನಾವು ನೀವು ಎಲ್ಲಾರು ಇಲ್ಲ. ಯಾಕಪ್ಪ ಅಂದ್ರೆ ದೈವ ಅಂದ್ರ ಹಂಗಿರ್ತದ ಸರದ. ಅದಕ್ಕ ಎರಡೂ ಮೇಳದವ್ರು ನೀವು ಹಾಡ ಹಾಡರಿ. ಅದ ಮುಂದಿನ ಸಂದಿಗೆ ಏನ್ ಮಾಡ್ತಾನೆ ಅಂದ್ರೆ ಇಬ್ರು ಮಗ್ಲಾಗಿ ಈ ಕಡೆ ನಿನ್ನೂ ನಿಲ್ಸ್ಕೊತಾನ, ನಿನ್ನೂ ನಿಲ್ಲಿಸಿ ನಿಮ್ಮ ಇಬ್ಬರಿಗೂ ಒಪ್ಪಾಗುವಂಗ ಮಾತುಗಳನ್ನ ಹೇಳಿ ಯಾರ್ದು ವಿಷಯ ಹೆಂಗದ ನಂಗೆ ಹೇಳ್ಬಿಡು ಅಂದ್ರೆ
ಹಾ ರೀ ಸರ, ನಾ ಉತ್ತರ ಕೊಟ್ಟಿನಲ್ರಿ.
ಇನ್ನೊಂದ್ ತಪ್ಪದ ಕರೆಕ್ಟ್ ಐತಿ ಹೇಳ್ಬೇಕಲ್ರಿ ಅವರು.
ನಿನಗ್ ತಪ್ಪ ಸರಿ ನಾನೀಗ ಹೇಳುದಿಲ್ಲ, ಅವ್ರು ಹೇಳ್ತಾರ, ಅವ್ರು ಹೇಳ್ತಾರ,
ಅಲ್ಲ, ಅವ್ರು ಹೇಳ್ಬೇಕಲ್ಲ ಸರ್.
ಬುಕ್ ಕೊಡು ಅಂದ್ರು ನಾವು.
ಅವ್ರು ಹೇಳ್ತಾರ.
ಬುಕ್ಕ ಬುಕ್ಕ ಕೊಟ್ಟು ಉತ್ತರ ಹೇಳೋಣ.
ನಾ ಹೇಳ್ತೀನಿ ತಮ್ಮ, ನಾನ್ ಹೇಳ್ತಿಲ್ಲ ನೋಡು.
ಆಯ್ತು ಆಯ್ತು
ಅಲ್ಲ ನಿನಗ ಅವ್ರ ಹೆಂಗ್ ಹೇಳ್ತಾರ? ಅಲ್ಲ ನೀವು ಇಬ್ರು ಕುಸ್ತಿ ಹಿಡಿಯಾಕ್ತಿರ ಒಗದನೇನ ಅವ್ರಲ್ಲ.
ನಾ ಇದೇ ಡಾವ್ ಹಾಕ್ತೀನಿ ಅಂತ ಹೇಳ್ತೀನಿ ಏನ್ರಿ ಗೌಡ್ರ?
ಅಲ್ಲ ಇದೇ ಹಾಕ್ತೀನಿ ಅಂತ ಹೇಳ್ತೀರಿ ನೀವು.
ಡಾವ್ ಹಾಕ್ತೀನಿ ಅಂತ ಯಾರು ಹೇಳ್ತಾರೆ?
ಹೆಂಗ್ ಹೇಳ್ತಮ್ಮ, ಇಬ್ರು ಕುಸ್ತಿ ಹಿಡಿದಾರ, ಇಬ್ರು ಕುಸ್ತಿ ಹಿಡಿದಾರ, ಅವ್ರು ಹೇಳಕ್ ಸಾಧ್ಯತೆನ?
ಹ್ಯಾಂಗ್ರಿ ಗೌಡ್ರ?
ಅದನ್ನ ಯಾರು ಹೇಳ್ಬೇಕು?
ನಿನ್ನ
ನೀವು ನಾವನ್ನ ಹೇಳ್ಬೇಕು.
ಹಾ
ತಂಗಿ ಯಥಾ ಪ್ರಕಾರವಾಗಿ ಸುಂದರವಾಗಿರ್ತಕ್ಕಂಥ ರಾಯಣ್ಣ ಪದ್ಯ ಹಾಡಾಕತಿ ಅಗದಿ ಈ ತಮ್ಮ ತಾಯಿನವ್ರು ನಿಮ್ದು ಏನು ಉಳಿತ ಅನ್ನಬಾರ್ದ. ಆ ಕಡೆ ಅವ್ರು ಏನೇನೋ ಬಹಳ ಜಿಗದಾಡಿ ಆಡಿ ಆಡಿ ಕುಣದಾಡಿ ಬಾಡ್ಸಾಡ. ನೀವ್ ಹೆಂಗ ಆಡ್ತೀರಿ ಗೊತ್ತಿಲ್ಲ, ನೀವ್ ಹೆಂಗ ಆ ಬಾಳು ಹೇಳ ನಾವು ಏನ ನಿಮ್ಮನ್ನ ಇಲ್ಲೇ ಇಟ್ಟು ಹೋಗ್ತಾನಂದ ನಾವು. ಇಲ್ಲಿ ಯಾಕಂದ್ರೆ ಎಚ್ ಎಫ್ ಆಕಳ ಬಾಳ ಅದಾವ, ಹಾ ರೌಂಡ್ ಅಪ್ ರೌಂಡ್ ಅಪ್ ಹೊಡಿತೀನಂದ.
ರೌಂಡಪ್ ಹೊಡಿತೀನಂದ ನಾವು. ರೌಂಡಪ್ ರೌಂಡಪ್ ಹೊಡಿದ ಬೇಡ, ಕುಡಿದು ಬಿಡುವತ್ತೀನ.
ಅದಕ್ಕಾಗಿ ಹಾ ಯಥಾ ಪ್ರಕಾರವಾಗಿ ಆ ಪದ್ಯವನ್ನು ಪ್ರಾರಂಭಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಆಯ್ತು
ಹಾಲು ಹಾಲು
ಅದಕ್ಕ ಮಲ್ಲವನ್ನ
ಹಲೋ ಹೇಳ್ರಿ,
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ, ಊರ ಕೆಟ್ಟಿತ್ತ ಉಡಾಳರಿಂದ
ಏನ್ ಹೇಳಿದ್ರಿ ಸರ? ಹೇಳ ಹೇಳು.
ಒಂದ ನಿಮಿಷ ಸರ್, ನೀವು ಹಾಕಿರ್ತಕ್ಕಂತ ಪ್ರಶ್ನೆಗೆ ಅವರು ಉತ್ತರ ಇಟ್ಟು ಕೊಟ್ಟಾರ, ಅದ ಸರಿ ಐತಿ ಇಲ್ಲ ನೀವು ಹೇಳಿದ್ರಿ ಸರ್. ನೀವು ಹೇಳಿದ ನಂತರ ಆ ನೀವು ಹೇಳ್ರಿ, ನೀವು ಹೇಳ್ರಿ, ಮುಂದಿನ ಸಂಧಿಗೆ ಇಬ್ರು ಬರ್ತಾರೆ. ಓಕೆ ಸರ್,
ಸರ್, ಈಗೇ ಕ್ಲಿಯರ್ ಮಾಡಿಬಿಡ್ರಿ, ಮತ್ತೆ ಮುಂದಿನ ಸಂಧಿ ಬೇಡ ಬೇಡ. ಈಗೇ ಕ್ಲಿಯರ್ ಮಾಡ್ಬಿಡ್ರಿ, ಈಗೇ ಕ್ಲಿಯರ್ ಮಾಡ್ರಿ.
ಈಗ ಕ್ಲಿಯರ್ ಮಾಡ್ರಿ. ಒಟ್ಟ ಅವ್ನ್ದು ಬೇಡ.
ನಾವು ಅವಸರ ನಾ ಬುಕ್ಕ ತಗೊಂಡೇ ಬಂದಿನಿ ಹಂಗೆ, ಈಗ ಕ್ಲಿಯರ್ ಮಾಡಿಬಿಡ್ರಿ.
ಹಲ್ ಹಲ್ ಹಲ್
ಇದ ಕ್ಯಾಲಿ ಮುಗಿಲ್ ಸರ್, ಕ್ಯಾಲಿ ಮುಗಿಲ್, ಕ್ಯಾಲಿ ಮುಗಿಲ್, ಕ್ಯಾಲಿ ಮುಗಿಲ್, ಕ್ಯಾಲಿ ಮುಗಿಸ್. ಹೇಳಕ್ಕಿಂತ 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 ನೀ ಹೇಳಕ್ಕಿಂತ ಕ್ಯಾಲಿ ಮುಗಿಸ್.
ಅದಕ್ಕ ಆ ಮಲ್ಲಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ, ಊರು ಕೆಟ್ಟಿತ್ತ ಉಡಾಳರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ, ವನ ಕೆಟ್ಟಿತ್ತ ಮಂಗ್ಯಾನಿಂದ, ಮನೆ ಕೆಟ್ಟಿತ್ತ ಚಿಲ್ಲರ ಬುದ್ಧಿ ಸೊಸೆಯಿಂದ, ಎಂತ ಹಾಲಿನಂತ ಸಭಾ ಕೆಟ್ಟಿತ್ತ ಹೊಲಸು ಮಾತಾಡದ್ರಿಂದ ಅಂತ ಹೇಳ್ಯಾರ.
ಹಾ ಹೇಳು ಹೇಳು ಹೇಳ್ರಿವ, ಏನ್ ಹೇಳಿದ್ರು? ಆಹಾ ಹೌದು ಹೌದು.
ಅದಕ್ಕ ಆ ಮಲ್ಲಣ್ಣ ಗೆಳತನ ಮಾಡಿದ್ರೆ ಹಂಗ ಮಾಡಬೇಕು.
ಹಾ ಗೆಳತನ ಮಾಡಿದ್ರೆ ಹ್ಯಾಂಗ ಮಾಡ್ಬೇಕು? ಈಗ ನಾವು ಮಾಡಿದ್ದೇವಲ್ಲ ನಮ್ಮ ಮಾಳು ಅಣ್ಣಂದು, ನಮ್ಮ ಗೆಳತನ ಇರ್ಬೇಕು.
ಅದಕ್ಕ ನಿಮ್ಮ ನಿಮ್ಮ ಗೆಳತನ ಹೆಂಗ ಗೊತ್ತನ?
ಊರ್ ಹೊರಗೆ ವಾಟ್ಸಪ್ದಾಗ ಇಟ್ಟ ನಮ್ ಗೆಳತನ ಇರೋದು.
ಇವತ್ತು ನಿನಗೂ ಒಗದ ಮಾತಾಡಲ್ಲ, ಮಾಡುವಣ್ಣಗೂ ಒಗದ ಮಾತಾಡಲ್ಲ ನಾನು.
ಅವನು ನಮ್ಮವನವ.
ಇಬ್ಬರಿಗೆ ನಾ ತಂಗಿನಾದಿನ ಒಂದು ಮಾತು ಹೇಳ್ತೀನಿ ನಿಮಗ.
ಏ ಉಗುಳು.
ಆ ದೈವ ಯಾಕಪ್ಪ ಅಂತಂದ್ರ ಎಮ್ಮಿ ನೀರಾಗ ಬಿಡಬಾರ್ದು, ಇವ್ರಿಬ್ಬರ ಕೈಯಾಗ ಮೈಕ್ ಕೊಡಬಾರ್ದು ಮೊದಲು.
ಹಾ ಅವನಿಗೆ ಈ ವರ್ಷ ಲಗ್ನನೇ ಮಾಡಬಾರ್ದತ್ತೀನಿ ನಾನು.
ಅದಕ್ಕ ಇವ್ರಿಬ್ಬರು ಇಟ್ಟು ಕಾಮಿಡಿ ಮಾಡ್ತಾರಪ್ಪ ಅಂತಂದ್ರ ಕೂತು ಮಂದಿ ಹೊಟ್ಟೆ ನುಸ್ಸು ಹೊಕ್ಕೈತಿ.
ಹಾ
ನಕ್ಕ ನಕ್ಕ ಹೊಟ್ಟೆನ ನುಸ್ತೈತಿ ಕರೆ, ಆದ್ರ ನಗ್ಸೋದು ಬಿಡಲ್ಲ ಕರೆ.
ಹಾ
ಆದ್ರ ನಿಮ್ಮ ಗೆಳತನ ಅನ್ನುವಂಥದ್ದು ಹೆಂಗ ಇರ್ಬೇಕ, ಯಾರಂಗ ಇರ್ಬೇಕ, ಇವತ್ತು ಕೂಡಿರ್ತಕ್ಕಂಥ ದೈವದವ್ರ ಗೆಳತನ ಹೆಂಗಿರ್ಬೇಕಪ್ಪ ಅಂತಂದ್ರ
ಗೆಳತನ ಹೆಂಗಿರ್ಬೇಕು?
ಹುಬ್ಬಳ್ಳಿ ಸಿದ್ದಾರೂಢರಂಗ ಶಸನಾಳ ಶರೀಫ್ ಸಾಹೇಬ್ರಂಗ ಗೆಳತನ ಮಾಡ್ಬೇಕಾಗ್ಯದ ಮಲ್ಲಣ್ಣ.
ಹೆಂಗ್ರವ ಇವ್ರ ಗೆಳತನ ಹೆಂಗ ಕೇಳು ಮಾಡು ಹೇಳ್ತಾನೆ ಹೆಂಗ ನಾನು ನೀನು ಮಾಡಿವು.
ಅವ್ರ ಗೆಳತನ ಹೆಂಗಿತ್ತಪ್ಪ ಅಂತಂದ್ರ ಆ ಯಾವ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಅವ್ರ ಊರ ಕಟ್ಟಿಗೆ ಕೂತು ಮಾತಾಡ್ತಿರ್ತಾರ.
ಹೆಂಗಿತ್ತು? ಏನ್ ಮಾಡಿದ್ರು? ಏನಂತೇಳಿ?
ಶಿಶುನಾಳ ಶರೀಫ್ ಸಾಹೇಬ್ರು ಗುರು ಗೋವಿಂದ ಭಟ್ಟಗೆ ಹೇಳ್ತಾರ, ಗುರುಗಳ ಹೊತ್ತು ಹೊಂಟ್ರ ಅಮಾಸೆ ಐತಿ, ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗೋಣ್ರಿ ಅಂತೇಳಿ ಶಿಶುನಾಳ ಶರೀಫ್ ಸಾಹೇಬ್ರು ಗುರು ಗೋವಿಂದ ಭಟ್ಟಗ ಕೇಳಿದ್ರು.
ಏನ್ ಹೇಳಿದ್ರು? ಹಾ, ಮೆರವಣಿಗೆ ಐತಿ. ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ರು ಹೇಳ್ತಾರ, ಹುಬ್ಬಳ್ಳಿ ಸಿದ್ದಾರೂಢರ ಭೇಟಿ ನೋಡ್ಲಾಕ ಹತ್ತತ್ತು ಸಾವಿರ ದಂಡ ಭಕ್ತಾದಿಗಳು ಬರ್ತಾರ, ಅಂತ ಜನ ಸಾಗರೊಳಗ ಸಿದ್ದಾರೂಢರ ಭೇಟಿ ನಮಗೆ ಲೆಕ್ಕತ್ತೋ ಹುಚ್ಚು ಕೋಡಿ ಹೋಗುದ ಅಂದ್ರು ಕಳಸದ ಗುರು ಗೋವಿಂದ ಭಟ್ರು.
ಏನ್ ಹೇಳಿದ್ರಿ? ಬರ್ತಾರ. ಹೋಗೋದು ಬೇಡ.
ಶಿಶುನಾಳ ಶರೀಫ್ ಸಾಹೇಬ್ರ ಬಿಡ್ಲಿಲ್ಲ ಮಲ್ಲಣ್ಣ.
ಏನ್ ಮಾಡಿದ್ರವ?
ನನ್ನ ಘಟ್ಟ ಇವತ್ತು ಇಲ್ಲೇ ಹೋಗ್ಲಿಕ್ಕರೆ ಆದ್ರ ಹಠ ಬಿಡುದಿಲ್ಲ, ಹೊತ್ತು ಹೊಂಟ್ರ ಹುಬ್ಬಳ್ಳಿಗೆ ಹೋಗ್ಲೇಬೇಕ ಗುರುಗಳ ಅಂತೇಳಿ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಇಬ್ರು ಕೂಡಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಆ ಹಾ ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ ಬಂದ ಬಳಕ ಏನಾಯ್ತಪ್ಪ ಅಂತಂದ್ರ ಆ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಇಬ್ರು ಬಂದು ನಿಂತರು.
ಏನಾಯ್ತ್ರಿವ? ಹೌದು.
ಕಳಸದ ಗುರು ಗೋವಿಂದ ಭಟ್ರು ಜನ ನೋಡಿ ಗಾಬರಿ ಆದ್ರ ಮಲ್ಲಣ್ಣ.
ಜನಸಾಗರ.
ಇಂಥ ಜನಸಾಗರದೊಳಗ ಸಿದ್ದಾರೂಢರ ಭೇಟಿ ನನಗ ಆಗುದಿಲ್ಲ ಅಂತ ತಿಳ್ಕೊಂಡು ಕಳಸದ ಗುರು ಗೋವಿಂದ ಭಟ್ರು ಹಿಂದಕ್ಕೆ ಸರದ್ ನಿಂತು ಬಿಟ್ರು.
ಹೌದು ಹೌದು ಹೌದು.
ಹಿಂದಕ್ಕೆ ಸರದ್ ನಿಂತರು.
ಹಾ
ಶಿಶುನಾಳ ಶರೀಫ್ ಸಾಹೇಬ್ರು ಬಹಳ ಚಂದ ವಿಚಾರ ಮಾಡಿದ್ರ ಮಲ್ಲಣ್ಣ.
ವಿಚಾರ ಏನ್ ಮಾಡಿದ್ರವ?
ಹಿಂಗಾದ್ರ ಹೊತ್ತು ಮುನಿಗೆ ಹೊತ್ತು ಹೊಂಡ್ರು ಕೂಡ ಸಿದ್ದಾರೂಢರ ಭೇಟಿ ನನಗ ಆಗುದಿಲ್ಲ, ಇವತ್ತು ಹೆಂಗಾರ ಮಾಡಿ ಸಿದ್ದಾರೂಢರ ಭೇಟಿ ನಾ ಪಡ್ಕೊಂಡ ಊರಿಗೆ ಹೋಗಬೇಕಂತೇಳಿ ವಿಚಾರ ಮಾಡಿ ಶಿಶುನಾಳ ಶರೀಫ್ ಸಾಹೇಬ್ರು ಏನ ಮಾಡಿದ್ರಪ್ಪ ಅಂತಂದ್ರ ಅದೇ ಹುಬ್ಬಳ್ಳಿ ಎಲ್ಲಾ ಗಟಾರ ನೀರು ಹರ್ಕೊಂಡು ಬಂದು ಒಂದು ಚರಂಡಿಗೆ ನಿಂದಿರ್ತಿತ್ತು ಮಲ್ಲಣ್ಣ.
ಹಾ ಹೌದಾ? ಹಾ ಹೌದು ಹೌದು.
ಒಂದು ಗಟ್ಟಾರಕ್ಕೆ ಬಂದು ನಿಂದಿರ್ತಿತ್ತು ಗಟ್ಟಾರ ನೀರು.
ಹಾ
ಆ ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟಾರ ದಂಡಿಗೆ ಹೋಗಿ ಏನು ಮಾಡಿದ್ರಪ್ಪ ಅಂತಂದ್ರ ಆ ಗಟ್ಟಾರ ನೀರೊಳಗ ಮುನಿಗಿ ಎದ್ರು ಮಲ್ಲಣ್ಣ.
ಏನ್ ಮಾಡಿದ್ರಿ? ಮುನಿಗೆದ್ರು.
ಮುನಿಗೆ ಎದ್ರು.
ಹಾ
ಅವಾಗ ಏನಾಯ್ತಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟರ ನೀರೊಳಗ ಮುನಿಗೆ ಎದ್ದು ಬಳಕ ರೊಜ್ಜ ಹತ್ತಿತ್ತು, ರಾಡಿ ಹತ್ತಿತ್ತು, ಹೊಲಸ ನಾರ್ಲಕತ್ತು.
ಮೈಯಲ್ಲ. ಹೌದು
ಸೀದಾ ಗಟ್ಟರ ನೀರೊಳಗ ಮುನಿಗೆ ಎದ್ದು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟಿ ನಿಂತರು.
ಹೌದು ಹೌದು.
ಹತ್ತತ್ತ ಸಾವಿರ ದಂಡ ಭಕ್ತಾದಿಗಳು ಏನ ಬಂದಿದಾರಲ್ಲ, ಆ ಭಕ್ತಾದಿ ಜನದೊಳಗ ಹೊಂಟಿ ನಿಂತರು ಶಿಶುನಾಳ ಶರೀಫ್ ಸಾಹೇಬ್ರು.
ಹಾ ಹೌದು.
ಅಲ್ಲಿ ನಮ್ಮ ಅಪ್ಪನ ಬಳಗದವರು ಬಿಳಿ ಬಿಳಿ ಅರಬಿ ಹಾಕೊಂಡು ಮಿಂಚಲಾಕತ್ತಿದ್ರು.
ಹಾ ರೇಷ್ಮೆ ಪಟ್ಕ ಸುತ್ತಕೊಂಡಿದ್ರು.
ಅವನ ಬಳಗದವ್ರು ರೇಷ್ಮೆ ಸೀರೆ ಸುತ್ತಕೊಂಡಿದ್ರು.
ಹುಬ್ಬಳ್ಳಿ ಸಿದ್ದಾರೂಢನ ರಾತ್ರಿ ನೋಡಾಕ ಬಂದಿದ್ರು.
ಅಟ್ಟು ಜನ ಬಂದಿತ್ತು. ಇಲ್ಲೇನು ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟರ ನೀರೊಳಗ ಮುನ್ನಿಗೆ ಎದ್ದು ಬರೋದು ಜನ ನೋಡ್ತಿಲ್ಲ ಮಲ್ಲಣ್ಣ.
ನೋಡ್ತಲ.
ಇನ್ನು ನನ್ನ ಮೈಗೆ ಹತ್ತದ, ನಿನ್ನ ಮೈಗೆ ಹತ್ತದ, ಜನ ಎಲ್ಲ ಪಾಡನ ಪಾಡಾಗಿ ಬಿಟ್ರು.
ಹಿಂದ ಸರ್ದ್ರು.
ಜಡ ಎಲ್ಲ ಪಾಡನ ಪಾಡಾಗಿ ಬಿಟ್ರು.
ಹಾ.
ಶಿಶುನಾಳ ಶರೀಫ್ ಸಾಹೇಬ್ರ ಎದುರಿಗೆ ಬರೋದು ಯಾರು ನೋಡಿದ್ರಪ್ಪ ಅಂತಂದ್ರ ಮಂಟಪದಾಗ ಕೂತಿರ್ತಕ್ಕಂತ ಹುಬ್ಬಳ್ಳಿ ಸಿದ್ದಾರೋಡ್ರು ನೋಡಿದ್ರ ಮಲ್ಲಣ್ಣ.
ಯಾರು ನೋಡಿದ್ರಿ? ಹೌದಾ?
ಹುಬ್ಬಳ್ಳಿ ಸಿದ್ದಾರೋಡ್ರ ಮೈ ಮೇಲೆ ಕಿಮ್ಮತ್ತಿನ ಅರಿಬಿದ್ದು, ಎಷ್ಟೋ ಕಿಮ್ಮತ್ತಿನ ರೇಷ್ಮೆ ಶಾಲಿದ್ದು, ತಲಿ ಮೇಲೆ ಬಂಗಾರ ಕಿರೀಟಿತ್ತು.
ಹೌದಾ? ಮಂಟಪದೊಳಗ್ ಕೂತಿದ್ರು.
ಮಂಟಪದೊಳಗ ಕೂತಿದ್ರು.
ಹಾ.
ಕರೆ ನನ್ನ ಗೆಳೆಯ ನನ್ನ ನೋಡ್ಲಾಕ ಇಲ್ಲಿ ತನ ಬಂದಾನ ಅಂತೇಳಿ ಹುಬ್ಬಳ್ಳಿ ಸಿದ್ದಾರೋಡ್ರು ಕೂತಿರ್ತಕ್ಕಂತ ಮಂಟಪ ಬಿಟ್ಟು ಎದ್ದು ಹೋಗಿ ಇದ್ರಿಗೆ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದ್ರು.
ಹಾ. ಹೌದಾ?
ನಾಲ್ಕು ಮಾತು ಮಾತಾಡಿದ್ರು.
ಹಾ.
ಅವಾಗ ಯಾಕಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬನ ಮೈ ಮೇಲೆ ರೊಜ್ಜಿತ್ತು, ರಾಡಿತ್ತು.
ಹೌದು.
ರೊಜ್ಜ ರಾಡಿ ನೋಡ್ಲಾರ್ದೆ ನನ್ನ ಗೆಳೆಯ ನನ್ನ ನೋಡಾಕ ಇಲ್ಲಿ ತನ ಬಂದನ ತೆಕ್ಕಿ ಬಡದ ಪ್ರೀತಿಯಿಂದ ಮಾತು ಮಾತಾಡಿದ್ದು ನೋಡಿ ಶಿಶುನಾಳ ಶರೀಫ್ ಸಾಹೇಬರಿಗೆ ಆನಂದಾಗಿ ಕಣ್ತುಂಬ ನೀರು ಬಂದು ಮಲ್ಲಣ್ಣ.
ಹೌದಾ? ಹಾ. ಹೌಸಾಗಿ ಸಂತೋಷ ಆಗಿ
ಕಣ್ತುಂಬ ನೀರು ಬಂದು
ಮನ ಉಕ್ಕಿ ಹಾಡ್ತಾರ.
ಆ ಹುಬ್ಬಳ್ಳಿ ಮ್ಯಾಲ ಸಿದ್ದಾರೋಡ್ರ ಮ್ಯಾಲ ಒಂದು ಹಾಡು ಹಾಡ್ತಾರ.
ಏನಂತ ಹಾಡಿದ್ರವ?
ಏನ ಹಾಡಿದ್ರ ಕೇಳ ಮಲ್ಲಣ್ಣ.
ಹಾ, ಹೇಳ್ರಿ ಹೇಳ್ರಲ್ಲ.
ಏಣ ಕ್ವಾಡ ಏಣ ಕ್ವಾಡವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ, ಏಣ ಕೊಡ ಏಣ ಕೊಡವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ, ತಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ,
ಚಂದುಳ್ಳ ಬೆಕ್ಕಿಲ್ಲ ತೊಳದಿಲ್ಲ ತಳತಾಳ ಹೊಳಿತೈತೆ,
ತಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳ ತಳ ಹೊಳಿತೈತಿ, ಏಣ ಕೊಡ ಏಣ ಕೊಡವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ, ಏಣ ಕೊಡ ಏಣ ಕೊಡವ ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ.
ತಾಳ ಹೊಳಿತೈತೆ.
ಅದಕ್ಕ ಮಲ್ಲಣ್ಣ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕ, ಯಾರಂಗ ಮಾಡಬೇಕಂದ್ರ ಆ ಹುಬ್ಬಳ್ಳಿ ಸಿದ್ದಾರೋಡ್ರಂಗ ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಹೌದು. ಹಾ. ಹೌದೌದು.
ಪ್ರಥಮವಾಗಿ ಈ ಹಾಡ ಎಲ್ಲಿ ಚಾಲು ಆಯ್ತಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬ್ರದು
ಎಲ್ಲಿ ಚಾಲು ಐತ್ರಿ? ಹುಬ್ಬಳ್ಳಿ ಸಿದ್ದಾರೂಢರ್ದು
ಬೆಟ್ಟಿ ಏನ ಆಯ್ತಲ್ಲ ಹುಬ್ಬಳ್ಳಿ ಒಳಗ, ಅಲ್ಲಿ ಪ್ರಥಮವಾಗಿ ಈ ಹಾಡು ಚಾಲು ಆಗ್ಯದ ಮಲ್ಲಣ್ಣ.
ಹಾ. ಹೌದು.
ಅದಕ್ಕೆ ಇರ್ಲಿ, ಆ ಬಾಳೇನ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗು ದಗದ ಮಾಡೋದು ಬೇಡ ಮಲ್ಲಣ್ಣ.
ಇರ್ಲಿ. ಈ ಚಾಲ ದಾಟಿ
ಈ ಚಾಲ ದಾಟಿ ಜನಪದ ಯಾವ್ದು ಕೇಳು.
ಯಾವ್ದ್ರಿ ಅವ ಯಾವುದು?
ಕೊಡಿಸಿದ ಕಾಲ ಗೆಜ್ಜೆ ಕೈಯಾರೆ ಬಿಚ್ಚಿ ಒಗದೇನ ಒಲಿಯಾಗ, ಏ ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ಒಲಿಯಾಗ ತಲೆಯಾಗ
ಏ ಹಚ್ಚು ಚುಚ್ಚು, ಏ ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚ ಹಚ್ಚು ಚುಚ್ಚು ಮಾಡಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡ್ಯಾಕ ತಲೆಗೆ.
ಆಹಾ. ಹಡ ತಲೆಗೆ
ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕ್ಕ
ತನ್ನ ಹೊಲೆಗೆ
ಸಿಗರೇಟ್ ಸೇತೇನೆ ಸರನ್ನು ಕೊಡ್ತೇನೆ ಅದು ನಿನಗ ಗೊತ್ತೈತಿ.
ಗೊತ್ತೈತಿ
ಸಕ್ಕಿನವನ ಅಲ್ಲ ರಕ್ಕಿನವನ ಅಲ್ಲ ಬಡತನ.
ಬಡತನ ಬಾಳೈತಿ.
ಏ ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತೆ, ಮೋಸ ಮಾಡಿನಂತ ಯಾಕಳತೆ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ, ಪಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡತೆ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ,
ಏ ಹೇ ಬರ್ಲಿ ಸರ್.
ಕನಸಿನಾಗ ಕರದಂಗ ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಜೇನ ಹುಳದಂಗ ಗ್ವಾಳೆಯಾಗಿ ಬಂದ್ರು ಮಾಡೋದಕ್ಕ ವ್ಯಾಪಾರ. ಏ ಕುಲಿಗೇಡಿ, ಏ ಕುಲಿಗೇಡಿ, ಕುಲಿಗೇಡಿ ಕುಲಕರ್ಣಿ ಬಾಳಪ್ಪ ಇದ್ದ ಊರಿನ ಕಾರಬಾರ.
ಹಡೆ ಹಡೆ
ಎಲ್ಲ ಸಲ್ಲದೆಳು ಸಂಗೊಳ್ಳಿ ರಾಯಣ್ಣಗ ಜೇಲಿಗೆ ಹಾಕ್ಯ.
ಹಾಕ್ಯಾರ
ಎಲ್ಲ ಸಲ್ಲದೆಳು ಸಂಗೊಳ್ಳಿ
ಸಂಗೊಳ್ಳಿ ರಾಯಣ್ಣ ಜೈಲಿಗೆ ಹಾಕ್ಯಾರ.
ಏ ಹುಡುಕುವ ಹುಲಿಯ ಬಿದ್ದಂಗ ಬಲಿಯ ಅಂತ್ಯದ ಮಾಮ್ಲೆದಾರ, ಅಂತ್ಯದ ಮಾಮ್ಲೆದಾರ.
ಮಾಮಲೆದಾರ
ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಅಲಗಡಗ ತೊಟ್ಟಿಲ ಕಟ್ಟಾರ ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕೋತಿದೆ ಅಣ್ಣ ನಿನ್ನ ಉಸಿರ, ಕನ್ನಡ ನಾಡಿಗಾಗಿ ಕೊಟ್ಟ ಕೋತಿದೆ ಅಣ್ಣ
ಏ ಹೇ
ನಿನ್ನ ಉಸಿರ ಉಸಿರು ಹೋದರ ಹೆಸರ ಉಳಸಿದೆ ಸಂಗೊಳ್ಳಿ ಸರದಾರ ನೀ ಎಂತ ಬಾದೂರ. ಸಂಗೊಳ್ಳಿ ಹುಟ್ಟೂರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಕೆಂಪ ಮೋತಿಯವರು ಗುಂಪಾಗಿ ಬಂದು ರಾಯಣ್ಣಗ ಹಿಡದಾರ. ಏ ನಂದಗಾಡತನ ನಡ್ಸುತ್ತ ತಂದಾರ ಮಾರಿ ತುಂಬ ಬೆವರ. ಹೆಂಡ ಕುರಿ ಒಳಗ ಪುಂಡಾಗಿ ಕಾಣುತ್ತಿದ್ದ ಬೆಟ್ಟಂಗ ಬೀಜದ ಟಗರ.
ಟಗರ
ಹೆಂಡ ಕುರಿ ಒಳಗ ಪುಂಡಾಗಿ ಕಾಣುತ್ತಿದ್ದ
ಉಂಡಾಗಿ ಕಾಣುತ್ತಿದ್ದ ಬಿಟ್ಟಾಗ ಬೀಜದ ಟಗರ.
ಏ ಏಳೆಂಟು ಮಂದಿದ ಗೆಳತನ ಬಾಳ ಚಣಬಸು ಆಸಾರ ತಾಯಿ ಕೆಂಚವನ ಕಣ್ಣೀರ.
ತಾನ ಜೋರ ಚನ್ನಬಸು ಆಸಾರ ಏ
ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ
ನಿನ್ನ ಹೆಸರ
ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯ.
ಕಟ್ಟ್ಯಾರ ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕೂತಿದೆ ಅಣ್ಣ ನಿನ್ನ ಉಸಿರ. ಕನ್ನಡ ನಾಡಿಗಾಗಿ ಕೊಟ್ಟ ಕೂತಿದೆ ಅಣ್ಣ ನಿನ್ನ ಉಸಿರ.
ಬರ್ಲಿ ಬಿರುಸ.
ಉಸಿರು ಹೋದರ
ಹೆಸರ ಉಳಸಿದೆ ಸಂಗೊಳ್ಳಿ ಸರದಾರ ನೀ ಎಂತ ಬಾದೂರ. ಸಂಗೊಳ್ಳಿ ಹುಟ್ಟೂರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಮಾಡ್ಯಾರ ಮೋಸ ನಮ್ಮೂರ ಕಾಸ ಎಂತಾದ ಹಣೆ ಬಾರ. ಕಟ್ಟಿದ ಕನಸ ಆಗಲಿಲ್ಲ ನನಸ ಠಾಯಮ ಸೋಮಾರ.
ಸೋಮಾರ.
ಕೂಡಿದ ಮಂದ್ಯಾಗ ಕೂಗ್ಯಾಡಿ ಹೇಳ್ತಾನ ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ ಸೂರ
ಮಧ್ಯರಾತ್ರಿಯಲ್ಲಿ ಒದ್ದ ಓಡಿಸತಾರ ಹುಟ್ಟ್ಯಾರ
ಯಾರ ನಮ್ಮವರ.
ಏ ಕ್ರಾಂತಿಯ ಕೇಳಿ ಹಾಲ ಮತ್ತ ಕುಡಿ ಹೇಳಿ ಬೆಟ್ಟನ ಒಸಿರ ಆಗ್ಯಾನವ ಮರ. ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಾಲಗಾಡ ತೊಟ್ಟಿಲ ಕಟ್ಟ್ಯಾರ ಬಾಲ್ಯ.
ಹಲಗಡಗ ತೊಟ್ಟೆಲ ಕಟ್ಟ್ಯಾರ ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕೂತಿದೆ ಅಣ್ಣ ನಿನ್ನ ಉಸಿರ.
ಏ
ಕನ್ನಡ ನಾಡಿಗಾಗಿ ಕೊಟ್ಟ ಕೂತಿದೆ ಅಣ್ಣ ನಿನ್ನ ಉಸಿರ. ಉಸಿರು ಹೋದರ ಹೆಸರ.
ಏ.